ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಅವರು ಅಧಿಕಾರದಲ್ಲಿದ್ದಾಗ ದೇಶದ ಸಂಪತ್ತಿನ ಮೇಲೆ ಮೊದಲ ಅಧಿಕಾರ ಮುಸಲ್ಮಾನರಿಗೆ ಇದೆ ಅಂತ ಹೇಳಿದರು. ಇದರ ಅರ್ಥ ಇವರು ಸಂಪತ್ತೆಲ್ಲವನ್ನ ಕೂಡಿಸಿ ಯಾರಿಗೆ ಕೊಡ್ತಾರೆ ಗೊತ್ತಾ? ಯಾರಿಗೆ ಹೆಚ್ಚು ಮಕ್ಕಳಿವೆ ಅವರಿಗೆ ಹಂಚ್ತಾರೆ, ಒಳ ನುಸುಳುಕೋರರಿಗೆ ಹಂಚ್ತಾರೆ. ನೀವು ಶ್ರಮಪಟ್ಟು ಗಳಿಸಿದ ದುಡ್ಡು ನುಸುಳುಕೋರರಿಗೆ ಕೊಡಬೇಕಾ? ನಿಮಗೆ ಒಪ್ಪಿಗೆ ಇದೆಯಾ? ಇದು ಕಾಂಗ್ರೆಸ್ನ ಮ್ಯಾನಿಫೆಸ್ಟೋದಲ್ಲಿದೆ. ಅವರು ನಮ್ಮ ತಾಯಂದಿರ, ಅಕ್ಕಂದಿರ ಬಳಿ ಇರೋ ಚಿನ್ನವನ್ನು ಕೂಡ ಲೆಕ್ಕ ಹಾಕ್ತಾರೆ, ಸರ್ವೆ ಮಾಡ್ತಾರೆ, ನಂತರ ಆ ಸಂಪತ್ತನ್ನ ಹಂಚ್ತಾರೆ. ಯಾರಿಗೆ? Manmohan Singh ಸರ್ಕಾರ ಹೇಳಿದ ಹಾಗೆ ಸಂಪತ್ತಿನ ಮೇಲೆ ಮೊದಲ ಅಧಿಕಾರ ಇರೋ ಮುಸಲ್ಮಾನರಿಗೆ. ಸೋದರ ಸೋದರಿಯರೇ, ಇದು ಅರ್ಬನ್ ನಕ್ಸಲ್ ಯೋಚನೆ. ತಾಯಂದಿರೇ, ಅಕ್ಕಂದಿರೇ, ಇದು ನಿಮ್ಮ ಮಂಗಳಸೂತ್ರವನ್ನು ಬಿಡೋದಿಲ್ಲ. ಇದು ಕರ್ನಾಟಕದಲ್ಲಿ ಈಶ್ವರಪ್ಪನವರು ಅಥವಾ CT ರವಿಯವರು ಆಡಿದ ಮಾತುಗಳಲ್ಲ. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೊಟ್ಟ ಸೀರಿಯಸ್ ಹೇಳಿಕೆ ಇದು. ಸದ್ಯ ಈ ಹೇಳಿಕೆ ರಾಷ್ಟ್ರ ಮಟ್ಟದಲ್ಲಿ ತಲ್ಲಣ ಮೂಡಿಸಿದೆ. Lok Sabha ಚುನಾವಣಾ ಕಾವಿಗೆ ಮತ್ತಷ್ಟು ಬಿಸಿಯನ್ನ ಕೊಟ್ಟಿದೆ. ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು ಮೋದಿ ಅವರನ್ನ ಕಟುವಾಗಿ ಟೀಕಿಸುತ್ತಿವೆ. ಮೋದಿ ಮೊದಲ ಹಂತದ ಮತದಾನ ನೋಡಿ ಹತಾಶರಾಗಿದ್ದಾರೆ, ಸೋಲ್ತೀವಿ ಅಂತ ಈ ರೀತಿ ಹಿಂದೂ ಮುಸ್ಲಿಂ ಹೇಳಿಕೆ ಕೊಡ್ತಿದ್ದಾರೆ ಅಂತ ಪ್ರತಿಪಕ್ಷಗಳು ಮೋದಿ ವಿರುದ್ಧ ತಿರುಗೇಟನ್ನ ಕೊಟ್ಟಿವೆ. ಹಾಗಿದ್ರೆ PM Modi ಹೇಳಿದ್ದೇನು? ಪ್ರಧಾನಿ ಬಾಯಿಯಲ್ಲಿ ಈ ರೀತಿ ಮಾತುಗಳು ಯಾಕೆ ಬಂತು? ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಏನು ಹೇಳಿದೆ? ಏನಿದು ಸಂಪತ್ತಿನ ಮರುಹಂಚಿಕೆ? ಶ್ರೀಮಂತರಿಂದ ಕಿತ್ತು ಬಡವರಿಗೆ ಕೊಟ್ಟು ಶ್ರೀಮಂತರನ್ನ ಕೂಡ ಕೆಳಗೆಳೆದು ಸಮಾನತೆ ಸಾಧಿಸೋದಾ, ಅಥವಾ ಬಡವರನ್ನ ಕೂಡ ಶ್ರೀಮಂತರನ್ನಾಗಿ ಮಾಡಿ ಸಮಾನತೆ ಮಾಡೋದಾ? ಈಗ ಈ ವಿಚಾರ ಚರ್ಚೆಯಾಗ್ತಿರೋದು ಯಾಕೆ? ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಪ್ರಧಾನಿ ಮೋದಿಯವರು ರಾಜಸ್ಥಾನದ ಬಾನ್ಸ್ವಾಡದಲ್ಲಿ ಚುನಾವಣಾ ರ್ಯಾಲಿಯಲ್ಲಿ ಈ ರೀತಿ ಹೇಳಿದ್ರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಜನರ ಸಂಪತ್ತನ್ನ ಮುಸಲ್ಮಾನರಿಗೆ ಹಂಚುತ್ತೆ. ಈ ಹಿಂದೆ ಕಾಂಗ್ರೆಸ್ ದೇಶದ ಸಂಪತ್ತಿನ ಮೇಲೆ ಮುಸಲ್ಮಾನರಿಗೆ ಮೊದಲ ಅಧಿಕಾರ ಇದೆ ಅಂತ ಹೇಳಿತ್ತು. ಈಗಲೂ ತಮ್ಮ ಮ್ಯಾನಿಫೆಸ್ಟೋದಲ್ಲಿ ಸಂಪತ್ತು ಮರು ಹಂಚಿಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಈ ಸಂಪತ್ತನ್ನ ಮುಸಲ್ಮಾನರಿಗೆ ಹಂಚ್ತಾರೆ ಅನ್ನೋದು ಅವರ ಭಾಷಣದ ತಾತ್ಪರ್ಯ ಆಗಿತ್ತು ಅಂತ ಮೋದಿ ಹೇಳಿದ್ದಾರೆ.
ಅಂದಹಾಗೆ ಇಲ್ಲಿ ಮೋದಿ ಎರಡು ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಮೊದಲನೇದು ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿರೋ ವಿಚಾರ, ಅದನ್ನು ಆಮೇಲೆ ನೋಡೋಣ. ಎರಡನೇದು, ಈ ಹಿಂದೆ 2006ನೇ ಇಸವಿಯಲ್ಲಿ ಮಾಜಿ ಪ್ರಧಾನಿ Manmohan Singh ಅವರು PM ಆಗಿದ್ದಾಗ, ಪ್ರಧಾನಿಯಾಗಿದ್ದಾಗ ಕೊಟ್ಟಂತ ಹೇಳಿಕೆ. ಹಾಗಿದ್ರೆ Manmohan Singh ಅವತ್ತು ಏನ್ ಹೇಳಿದ್ರು? Manmohan Singh ಸ್ಪೀಚ್ ಅದು 2006ರ ಡಿಸೆಂಬರ್ 9ನೇ ತಾರೀಕು. Manmohan Singh ಅವರ ಮೊದಲ ಅವಧಿ. ವಾಜಪೇಯಿ ಸರ್ಕಾರದ ನಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು. ಇಂಥ ಟೈಮ್ನಲ್ಲಿ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಆ ಮೀಟಿಂಗ್ನಲ್ಲಿ ಅಂದಿನ ಪ್ರಧಾನಿ Manmohan Singh ಮಾತನಾಡ್ತಾ ಇದ್ರು. ಆಗ ಈ ರೀತಿ ಹೇಳಿದ್ರು: ನನಗೆ ನಮ್ಮ ಆದ್ಯತೆಗಳು ಸ್ಪಷ್ಟವಾಗಿವೆ ಅನ್ನೋ ನಂಬಿಕೆ ಇದೆ. ಕೃಷಿ, ನೀರಾವರಿ, ಜಲಸಂಪನ್ಮೂಲ, ಆರೋಗ್ಯ, ಶಿಕ್ಷಣ, ಗ್ರಾಮೀಣ ಮೂಲಸೌಕರ್ಯದಲ್ಲಿ ಮಹತ್ವಪೂರ್ಣ ಹೂಡಿಕೆ, ಸಾಮಾನ್ಯ ಮೂಲಸೌಕರ್ಯಗಳಲ್ಲಿ ಅವಶ್ಯಕ ಹೂಡಿಕೆಯ ಅಗತ್ಯತೆಗಳು. ಇದರ ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಇತರೆ ಹಿಂದುಳಿದ ವರ್ಗಗಳ ಇವರ ಉನ್ನತಿಗೋಸ್ಕರ ಕಾರ್ಯಕ್ರಮಗಳು ಆಗಬೇಕು. ಅಲ್ಪಸಂಖ್ಯಾತರು, ಮಹಿಳೆಯರು ಮತ್ತು ಮಕ್ಕಳಿಗೆ ಕಾರ್ಯಕ್ರಮಗಳು ಆಗಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಯೋಜನೆಗಳಿಗೆ ಪುನರ್ಜೀವನ ಕೊಡಬೇಕು. ಅಲ್ಪಸಂಖ್ಯಾತರು, ವಿಶೇಷವಾಗಿ ಮುಸ್ಲಿಂ ಅಲ್ಪಸಂಖ್ಯಾತರು ಅಭಿವೃದ್ಧಿಯ ಫಲದಲ್ಲಿ ಸಮಾನ ಪಾಲು ಹೊಂದುವಂತೆ ಬಲಪಡಿಸೋಕೆ ಹೊಸ ಯೋಜನೆಗಳನ್ನು ರೂಪಿಸಬೇಕು. ಅವರಿಗೆ ಸಂಪನ್ಮೂಲಗಳ ಮೇಲೆ ಮೊದಲ ಅಧಿಕಾರ ಇರಬೇಕು. ಕೇಂದ್ರ ಸರ್ಕಾರದ ಮೇಲೆ ಅಸಂಖ್ಯಾತ ಜವಾಬ್ದಾರಿಗಳಿವೆ, ಆದರೆ ಎಲ್ಲ ಬೇಡಿಕೆಗಳು ಲಭ್ಯ ಇರೋ ಸಂಪನ್ಮೂಲದ ಚೌಕಟ್ಟಿನಲ್ಲೇ ಆಗಬೇಕು ಅಂತ Manmohan Singh PM ಆಗಿದ್ದಾಗ ಹೇಳಿಕೆಯನ್ನ ಕೊಟ್ಟರು. ಈ ಭಾಷಣದ ಬೆನ್ನಲ್ಲೇ ದೊಡ್ಡ ಕೋಲಾಹಲ ಆಯಿತು. ಪ್ರಧಾನಮಂತ್ರಿಗಳು ದೇಶದ ಸಂಪನ್ಮೂಲಗಳ ಮೇಲೆ ಮೊದಲ ಅಧಿಕಾರ ಮುಸಲ್ಮಾನರಿಗೆ ಇದೆ ಅಂತ ಹೇಳಿದ್ದಾರೆ ಅಂತ ಪ್ರತಿಪಕ್ಷ BJP ಪ್ರತಿಭಟಿಸಿತು. ಆದರೆ ಮರುದಿನವೇ, ಅಂದರೆ 10 ಡಿಸೆಂಬರ್ 2006ನೇ ತಾರೀಕು PMOದಿಂದ ಇದಕ್ಕೆ ಸ್ಪಷ್ಟೀಕರಣ ಕೊಡಲಾಗಿತ್ತು. ಪ್ರೆಸ್ ರಿಲೀಸ್ ಈ ರೀತಿಯಾಗಿತ್ತು. ಅದರಲ್ಲಿ Manmohan Singh ಅವರ ಭಾಷಣದ ಪೂರ್ಣ ಟೆಕ್ಸ್ಟ್ ಅನ್ನು ಕೊಟ್ಟು ಪ್ರಧಾನಿಯವರ ಹೇಳಿಕೆಯನ್ನ ಉದ್ದೇಶಪೂರ್ವಕವಾಗಿ ತಪ್ಪಾಗಿ ಅರ್ಥೈಸಲಾಗಿದೆ ಅನ್ನೋದನ್ನ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟರು. Manmohan Singh ಅವರ PMO, prime minister office ಅವಾಗ ಏನ್ ಹೇಳಿತ್ತು ಅಂತ ಹೇಳಿದ್ರೆ, ಬರೀ ಮುಸಲ್ಮಾನರಿಗೆ ಅಂತ ಮಾತ್ರ ಹೇಳಿಲ್ಲ. ಅದಕ್ಕಿಂತ ಹಿಂದೆ ಆ ಸೆಂಟೆನ್ಸ್ನಲ್ಲಿ SC, ST, OBC, ಮಹಿಳೆಯರು, ಮಕ್ಕಳು, ಅದಾದ್ಮೇಲೆ ಅಲ್ಪಸಂಖ್ಯಾತರಂತ ಬಂದಿತ್ತು. ಇವರೆಲ್ಲರಿಗೂ ಸೇರಿಸಿ ಆ ರೀತಿ ಹೇಳಿದ್ದು ಅಂತ ಸಮರ್ಥನೆಯನ್ನ Manmohan Singh ಅವರು ಕೊಟ್ಟಿದ್ರು. ಈ ವಿಚಾರವನ್ನ ಈಗ PM Modi ಪ್ರಸ್ತಾಪ ಮಾಡಿದ್ದಾರೆ. ಕಾಂಗ್ರೆಸ್ ಈಗ ಅಧಿಕಾರಕ್ಕೆ ಬಂದ್ರೆ ನಿಮ್ಮ ಸಂಪತ್ತನ್ನ ಮುಸಲ್ಮಾನರಿಗೆ ಹಂಚುತ್ತೆ ಅಂತ ಹೇಳಿದೆ. ತಮ್ಮ ಮ್ಯಾನಿಫೆಸ್ಟೋದಲ್ಲಿ ಇದನ್ನ ಹೇಳ್ಕೊಂಡಿದ್ದಾರೆ. ನಿಮ್ಮ ತಾಳಿಯನ್ನ ಕೂಡ ಅವರು ಬಿಡೋದಿಲ್ಲ ಕಾಂಗ್ರೆಸ್ನವರು ಅಂತ ಹೇಳಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಇದು ದ್ವೇಷ ಭಾಷಣ, ಭಾರತದ ಇತಿಹಾಸದಲ್ಲೇ ಮೋದಿಯವರಷ್ಟು ಯಾವ ಪ್ರಧಾನಿ ಕೂಡ ತಮ್ಮ ಹುದ್ದೆಯ ಘನತೆಯನ್ನ ಕೆಳಗಿಳಿಸಿರಲಿಲ್ಲ. ಎಷ್ಟು ಮೊದಲ ಹಂತದ ಚುನಾವಣೆ ನೋಡಿ ಹತಾಶರಾಗಿ ಪ್ಯಾನಿಕ್ ಆಗಿದ್ದಾರೆ. ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಒಂದು ಪದವನ್ನು ತೋರಿಸಿ ಅಂತ ಚಾಲೆಂಜ್ ಮಾಡಿದ್ದಾರೆ. ಅಲ್ಲದೆ ಮ್ಯಾನಿಫೆಸ್ಟೋ ಬಗ್ಗೆ ಎಜುಕೇಟ್ ಮಾಡೋಕೆ PM Modi ಅವರನ್ನ ಮೀಟ್ ಮಾಡೋಕೆ ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ ಅಂತ ಖರ್ಗೆ ಹೇಳಿದ್ದಾರೆ. ಕಾಂಗ್ರೆಸ್ ಈ ವಿಚಾರವಾಗಿ ಚುನಾವಣಾ ಆಯೋಗಕ್ಕೂ ದೂರನ್ನ ಕೊಟ್ಟಿದೆ. ಹಾಗಿದ್ರೆ ನಿಜಕ್ಕೂ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಏನಿದೆ ಅಂತ ನೋಡೋದಾದ್ರೆ, Congress Manifesto ಸ್ನೇಹಿತರೆ, ಕಾಂಗ್ರೆಸ್ನ ನ್ಯಾಯಪತ್ರ ಅನ್ನೋ ಪ್ರಣಾಳಿಕೆಯಲ್ಲಿ Wealth Redistribution ಅಂತ ಎಲ್ಲೂ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ. ಆದರೆ ಅಧಿಕಾರಕ್ಕೆ ಬಂದರೆ ಪಾಲಿಸಿಗಳಲ್ಲಿ ಬದಲಾವಣೆ ತರುವ ಮೂಲಕ ಸಂಪತ್ತು ಮತ್ತು ಆದಾಯದಲ್ಲಿ ಹೆಚ್ಚುತ್ತಿರೋ ಅಸಮಾನತೆಯನ್ನು ಅಡ್ರೆಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಮ್ಯಾನಿಫೆಸ್ಟೋದ ಸಮಾನತೆ ಅನ್ನೋ ಮೊದಲ ಪಾರ್ಟ್ನಲ್ಲಿ OBC, SC, ST ದೇಶದ 70% ಇದ್ದಾರೆ. ಆದರೆ ಅವರ ಸಂಖ್ಯೆಗೆ ತಕ್ಕ ಹಾಗೆ ಉನ್ನತ ಹುದ್ದೆಗಳಲ್ಲಿ, ಸರ್ವಿಸಸ್ಸಲ್ಲಿ, ಬಿಸ್ನೆಸ್ಗಳಲ್ಲಿ ಅವರ ರೆಪ್ರೆಸೆಂಟೇಷನ್ ಇಲ್ಲ. ಹೀಗಾಗಿ ದೇಶವ್ಯಾಪಿ ಸಾಮಾಜಿಕ ಆರ್ಥಿಕ ಜಾತಿ ಸಮೀಕ್ಷೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಮ್ಯಾನಿಫೆಸ್ಟೋದಲ್ಲಿ ಹೇಳಿಲ್ಲ. ಆದರೆ ಹೈದರಾಬಾದ್ನಲ್ಲಿ ಈ ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತಾ ಕಾಂಗ್ರೆಸ್ ನಾಯಕ Rahul Gandhi, ನಾವು ಮೊದಲು ಸೋಶಿಯೋ ಎಕನಾಮಿಕ್ ಕಾಸ್ಟ್ ಸರ್ವೆ ನಡೆಸ್ತೀವಿ, ಆಗ ಭಾರತದ ಸಂಪತ್ತು ಯಾರ ಬಳಿ ಎಷ್ಟಿದೆ ಅನ್ನೋದು ಗೊತ್ತಾಗತ್ತೆ. ಈ ಐತಿಹಾಸಿಕ ಪ್ರಕ್ರಿಯೆ ನಂತರ ಕ್ರಾಂತಿಕಾರಿ ಹೆಜ್ಜೆ ಇಡ್ತೀವಿ, ನಿಮ್ಮ ಹಕ್ಕನ್ನು ನಿಮಗೆ ತಲುಪಿಸೋ ಕೆಲಸ ಮಾಡ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ Rahul Gandhi ನೇರವಾಗಿ ಸಂಪತ್ತಿನ ಮರುಹಂಚಿಕೆ ಅನ್ನೋ ಶಬ್ದವನ್ನ ಬಳಸದೆ ಹೋದರೂ ಕೂಡ ಇಂಡೈರೆಕ್ಟ್ ಆಗಿ ಆ ರೀತಿ ಅರ್ಥ ಬರೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಎಲ್ಲಾ ಮಾಧ್ಯಮಗಳಲ್ಲಿ ಇದ್ರ ಬಗ್ಗೆ ವರದಿ ಆಯಿತು. ಕಾಂಗ್ರೆಸ್ ಇಲ್ಲ ನಾವು ಹಂಗೆ ಹೇಳಿಲ್ಲ ಅಂತ ಆಮೇಲೆ ಡಿನೈ ಕೂಡ ಮಾಡಿಲ್ಲ. ಹಂಗೆ ನಾವು ಹೇಳಿಲ್ಲ ಅನ್ನೋದನ್ನ ಅವರು ಆ ಹೇಳಿಕೆಯನ್ನ ಅಲ್ಲಗಳಿಲಿಲ್ಲ ಕೂಡ. ಒಂದು ರೀತಿ ಮೌನವಾಗಿ ಅಕ್ಸೆಪ್ಟ್ ಮಾಡ್ಕೊಂಡಂಗೆ ನಡೀಲಿ ಬಿಡಿ ಅಂತ ಬಿಟ್ಟ ಹಾಗೆ ಕಾಣಿಸ್ತಾ ಇದೆ. ಆದರೆ ಕಾಂಗ್ರೆಸ್ ಇದುವರೆಗೂ ಈ ಸಂಪತ್ತಿನ ಮರುಹಂಚಿಕೆ ಹೇಗೆ ಮಾಡ್ತೀವಿ, ಏನು ಎತ್ತ ಎಲ್ಲೂ ಹೇಳ್ಕೊಂಡಿಲ್ಲ. ಅಥವಾ ಸಂಪತ್ತು ಮರುಹಂಚಿಕೆ ಮಾಡಲ್ಲ ಅಥವಾ Rahul Gandhi ಅವರು ಆ ರೀತಿ ಹೇಳಿಲ್ಲ ಅಂತ ಕೂಡ ಕಾಂಗ್ರೆಸ್ ಕ್ಲಾರಿಟಿ ಕೊಟ್ಟಿಲ್ಲ. ಸಂಪತ್ತಿನ ಮರುಹಂಚಿಕೆ ಅಂದ ಹಾಗೆ ಸ್ನೇಹಿತರೆ, ಸಂಪತ್ತು ಮರುಹಂಚಿಕೆ ಅನ್ನೋದು ಹೊಸ ವಿಚಾರ ಅಲ್ಲ. ಕೆಲ ಆರ್ಥಿಕ ನೀತಿಗಳ ಪ್ರಕಾರ ತೆರಿಗೆ ವಿಧಿಸೋದು ಕೂಡ ಒಂದು ರೀತಿ ಸಂಪತ್ತಿನ ಮರುಹಂಚಿಕೆನೆ. ಹೆಚ್ಚು ಆದಾಯ ಗಳಿಸೋರಿಗೆ, ಹೆಚ್ಚು ಸಂಪತ್ತು ಹೊಂದೋರಿಗೆ ಹೆಚ್ಚಿನ ತೆರಿಗೆ ಮೂಲಕ ಅವರಿಂದ ದುಡ್ಡನ್ನು ಸಂಗ್ರಹಿಸಲಾಗುತ್ತೆ. ಕಮ್ಮಿ ಆದಾಯ ಇರೋರಿಗೆ ಕಮ್ಮಿ ಟ್ಯಾಕ್ಸ್ ಇರುತ್ತೆ, ತುಂಬ ಕಮ್ಮಿ ಆದಾಯ ಇರೋರಿಗೆ ಟ್ಯಾಕ್ಸೇ ಇರೋದಿಲ್ಲ. ಇದು ಒಂದು ರೀತಿ ಸಂಪತ್ತಿನ ಮರುಹಂಚಿಕೆ, ಟ್ಯಾಕ್ಸ್ ಇರೋದೇ ಅದಕ್ಕೆ. ಅದನ್ನು ಸ್ಮೂತ್ ಆಗಿ ಮಾಡೋದಕ್ಕೇ ಟ್ಯಾಕ್ಸೇಷನ್ ಇರೋದು. ಅದನ್ನು ರೋಡ್ ಮಾಡೋಕ್ಕೆ, ಆಸ್ಪತ್ರೆ ಮಾಡೋಕ್ಕೆ, ಉಚಿತ ಆಹಾರ ಧಾನ್ಯಗಳನ್ನು ಕೊಡೋಕೆ, ಉಚಿತ ಶಿಕ್ಷಣವನ್ನು ಕೊಡೋಕೆ ಸರ್ಕಾರಿ ಶಾಲೆಗಳಲ್ಲಿ, ಆಮೇಲೆ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಟ್ರೀಟ್ಮೆಂಟ್ ಕೊಡೋಕೆ ಇದೇ ದುಡ್ಡನ್ನು ಬಳಸೋದು. ಇದು ಇಂಡೈರೆಕ್ಟ್ ಸಂಪತ್ತಿನ ಮರುಹಂಚಿಕೆ. ಆದರೆ Rahul Gandhi ಅವರು ನೆಕ್ಸ್ಟ್ ಲೆವೆಲ್ ಇದು ಮಾತನಾಡ್ತಾ ಇದ್ದಾರೆ. ಅವ್ರು ಹೇಳ್ತಿರೋದು ಯಾವ ರೀತಿ ಇದೆ ಅಂದರೆ, ಏನು ಮೀನಿಂಗ್ ಬರುತ್ತೆ ಅಂದರೆ, ಶ್ರೀಮಂತರಿಂದ ತಗೊಂಡು ಬಡವರಿಗೆ ಹಂಚೋ ರೀತಿ ಕಾಣುತ್ತೆ, ಅಥವಾ ಈ ಟ್ಯಾಕ್ಸೇಷನ್ ಅನ್ನ ಎಕ್ಸ್ಟ್ರೀಮ್ ಲೆವೆಲ್ಗೆ ತಗೊಂಡು ಹೋಗೋ ರೀತಿ, ಅಥವಾ ತೆರಿಗೆಗಳನ್ನ ಜಾಸ್ತಿ ಮಾಡೋ ರೀತಿ, ಆ ರೀತಿಯ ಸಂಕೇತಗಳನ್ನ ಕೊಡುತ್ತೆ ಅದು. ಆದರೆ ಎಕನಾಮಿಕ್ಸ್ ಪ್ರಕಾರ ಇದು ಬ್ಯಾಡ್ ಎಕನಾಮಿಕ್ಸ್. ಶ್ರೀಮಂತರನ್ನ ಬಡವರನ್ನಾಗಿಸಿ ನಾವು ಸಮಾನರು ಅಂತ ಹೇಳಕ್ ಬರೋದಿಲ್ಲ. ಬದಲಿಗೆ ಬಡವರನ್ನ ಕೂಡ ಶ್ರೀಮಂತರನ್ನಾಗಿ ಮಾಡೋಕೆ ಪ್ರಯತ್ನ ಪಡಬೇಕು. ಓವರ್ ಆಲ್ ದೇಶದ ಆರ್ಥಿಕತೆಯನ್ನ ಬೂಮ್ ಮಾಡೋಕೆ.
ಇನ್ನಷ್ಟು ಇನ್ನಷ್ಟು ದೊಡ್ಡದಾಗಿ ಮಾಡೋಕೆ ಪ್ರಯತ್ನ ಪಡಬೇಕು. ಏನೋ Rahul Gandhi ಗೆ ಈ ಐಡಿಯಾ ಎಲ್ಲಿಂದ ಬಂತು ಅಂತ ನೋಡಿದ್ರು ಕೂಡ ಈ ವಿಚಾರ ಗೊತ್ತಾಗುತ್ತೆ. ಈ ಸಂಪತ್ತು ಮರು ಹಂಚಿಕೆ ಅನ್ನೋದು 60ರ ದಶಕದಲ್ಲಿ ಚೀನಾದಲ್ಲಿ ಮಾವೋ ಟ್ರೈ ಮಾಡಿದ್ದು. ಉಳ್ಳವರ ಬಳಿ ಜಮೀನು ಸಂಪತ್ತನ್ನು ಕಿತ್ಕೊಂಡು ಬಡವರಿಗೆ ಹಂಚಲಾಗಿತ್ತು. ಆದರೆ ಇದರಿಂದ ಆರ್ಥಿಕವಾಗಿ ಚೀನಾ ಸಂಪೂರ್ಣವಾಗಿ ಮಲ್ಕೊಂಡೇ ಬಿಡ್ತು. ಇದರಿಂದ ಹೊರಬರೋಕೆ ಚೀನಾಗೆ ಸುಮಾರು 4 ದಶಕ ಬೇಕಾಯಿತು. ಕಮ್ಯುನಿಸಮನ್ನು ಸುಮ್ಮನೆ ಹೆಸರಿಗೆ ಮಾತ್ರ ಇಟ್ಕೊಂಡು ಈ ಸಂಪತ್ತು ಮರುಹಂಚಿಕೆಯೆಲ್ಲ ಬಿಟ್ಟು ಪ್ಯೂರ್ ಬಂಡವಾಳಶಾಹಿ ರಾಷ್ಟ್ರ ಆಗಬೇಕಾಯಿತು ಚೀನಾ. ಅಮೆರಿಕವನ್ನು ಟಕ್ಕರ್ ಕೊಡೋ ಮಟ್ಟಿಗೆ ಚೀನಾ ಬದಲಾಯಿತು. ಹೀಗಾಗಿ ಇದೊಂದು ಫೇಲ್ಡ್ ಥಿಯರಿ. ಜಗತ್ತಿನ ಎಲ್ಲ ಮೂಲೆಯಲ್ಲೂ ಕೂಡ ಯಾವೆಲ್ಲ ದೇಶದಲ್ಲಿ ಇದನ್ನು ಟ್ರೈ ಮಾಡಿದಾರೋ ಎಲ್ಲ ಕಡೆ ಫೇಲ್ ಆಗಿದೆ ಈ ಹಾರ್ಡ್ ಕೋರ್ ಕಮ್ಯುನಿಸಮ್ ಅನ್ನೋದು. ಅಲ್ಲದೆ ಈ ರೀತಿ ಸಂಪತ್ತು ಮರುಹಂಚಿಕೆ ಮಾಡಿದ್ರೆ ಅಲ್ಲಿ ಉದ್ಯಮಶೀಲತೆ ಕುಗ್ಗುತ್ತೆ. ಆಂಟ್ರಪ್ರಿನರ್ಶಿಪ್ ಅಂತ ಹೇಳ್ತಾರಲ್ಲ, ಅದು ಬಿದ್ದು ಹೋಗುತ್ತೆ. ಉದ್ಯಮಶೀಲರಾಗೋಕೆ, ಹೊಸ ಹೊಸ ಕಂಪನಿಗಳನ್ನು ಶುರು ಮಾಡಿ ಹೂಡಿಕೆ ಮಾಡೋಕೆ, ಇನ್ನಷ್ಟು ವೆಲ್ತ್ ಕ್ರಿಯೇಟ್ ಮಾಡೋಕೆ ಯಾರಿಗೂ ಮೋಟಿವೇಶನ್ನೇ ಇರೋದಿಲ್ಲ. ನಾವೇನೇ ಪ್ರಯತ್ನ ಪಟ್ಟರು ಕೂಡ ಇವ್ರು ಬಂದು ಕಿತ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಭಯ ಅಲ್ಲಿ ಸೃಷ್ಟಿಯಾಗತ್ತೆ. ಜೊತೆಗೆ ಇಂತಹ ನೀತಿಗಳಿಂದಾನೇ ಭಾರತದಲ್ಲಿ ಮತ್ತು ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ದುಡ್ಡನ್ನು ಗಳಿಸಿದವರೆಲ್ಲರೂ ಕೂಡ ಹೊತ್ಕೊಂಡು ಬೇರೆ ದೇಶಗಳಿಗೆ ಪಲಾಯನ ಮಾಡೋದು, ಪ್ರತಿಭಾ ಪಲಾಯನದಿಂದ ಹಿಡಿದು ಕ್ಯಾಪಿಟಲ್ ಪಲಾಯನ, ಬಂಡವಾಳದ ಪಲಾಯನ ಎಲ್ಲವೂ ಕೂಡ ಆಗುತ್ತೆ ಆ ರೀತಿಯ ಆರ್ಥಿಕ ನೀತಿಗಳು ಬಂದಂತಹ ಸಂದರ್ಭದಲ್ಲಿ. ಆವಾಗ ಏನಾಗುತ್ತೆ, ಸರ್ಕಾರ ಅರ್ನ್ ಮಾಡಬೇಕೀಗ, ಜನರನ್ನೆಲ್ಲ ಶ್ರೀಮಂತರನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ದೀರಿ, ಸರ್ಕಾರ ದುಡ್ಡು ಗಳಿಸ್ಬೇಕಲ್ಲ. ಈಗ ನೀವು ಖಾಸಗಿ ಕ್ಯಾಪಿಟಲಿಸಮನ್ನು, ಖಾಸಗಿ ಮಾರ್ಕೆಟನ್ನು, ಈ ಉದ್ಯಮಶೀಲತೆಯನ್ನು ಕಿಲ್ ಮಾಡಿ ಆಗಿದೆ. ಹೀಗಾಗಿ ಸರ್ಕಾರ ಈಗ ದುಡ್ಡನ್ನು ಗಳಿಸ್ಬೇಕಾಗತ್ತೆ. ಸರ್ಕಾರ ಪ್ರಿಂಟ್ ಮಾಡೋಕ್ಕಾಗಲ್ಲ. ಸರ್ಕಾರ ದುಡ್ಡು ಗಳಿಸ್ಬೇಕು ಅಂತ ಹೇಳಿದ್ರೆ ಈ ಖಾಸಗಿ ವಲಯ ಮಾಡ್ತಿದ್ದ ಎಲ್ಲ ಉತ್ಪಾದನೆಗಳನ್ನು ಸರ್ಕಾರವೇ ಮಾಡಬೇಕಾಗತ್ತೆ. ಸರ್ಕಾರ ಹೋಟೆಲ್ಲು, ಚಪ್ಪಲಿ ಫ್ಯಾಕ್ಟ್ರಿ, ಸೋಪಿನ ಫ್ಯಾಕ್ಟ್ರಿ ಎಲ್ಲವನ್ನ ಸರ್ಕಾರ ಬಿಸ್ನೆಸ್ಸಿಗೆ ಇಳಿಬೇಕಾಗತ್ತೆ. ಕಂಪನಿಗಳನ್ನು ಸರ್ಕಾರ ನಡೆಸಬೇಕಾಗತ್ತೆ. ಸುಮಾರು ಕಮ್ಯುನಿಸ್ಟ್ ರಾಷ್ಟ್ರಗಳಲ್ಲಿ ಟ್ರೈ ಮಾಡಿ ಫೇಲ್ ಆಗಿದಾರಲ್ಲ, ಆ ಥರ ಮಾಡಬೇಕಾಗತ್ತೆ. ಇದನ್ನು ಭಾರತ ಕೂಡ ಟ್ರೈ ಮಾಡಿಲ್ಲ ಅಂತಲ್ಲ, ಟ್ರೈ ಮಾಡಿ ಆಲ್ರೆಡಿ ಭಾರತದಲ್ಲೂ ಕೂಡ ಇದು ಫೇಲ್ ಆಗಿದೆ. ಸರ್ಕಾರಿ ಕಂಪನಿಗಳನ್ನು, PSUಗಳನ್ನು ನಡೆಸೋಕೆ ಹೋಗಿ ಭಾರತ ತುಂಬ ಪೆಟ್ಟು ತಿಂದಿದೆ. ಅದರ ಬಗ್ಗೆ ನಾವು ಆಲ್ರೆಡಿ ಹಲವು ರಿಪೋರ್ಟ್ಗಳನ್ನು ಕೂಡ ಮಾಡಿದ್ದೀವಿ. ಕೆಲವೇ ಕೆಲವು ಎಕ್ಸೆಪ್ಷನ್ಸ್ ಇದೆ ಚೆನ್ನಾಗಿ ನಡೀತಿರೋದು, ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲವೂ ಕೂಡ ಫೇಲ್ ಆಗಿ ಹೋಗಿದೆ. ತೆರಿಗೆದಾರರ ದುಡ್ಡು ಅಲ್ಲಿ ವ್ಯರ್ಥ ಆಗಿ ಹೋಗಿದೆ. ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಇಂತಹ ಐಡಿಯಾಗಳಿಂದ ಸಮಾಜದಲ್ಲಿ ದೊಡ್ಡ ದಂಗೆ ಮತ್ತು ಅಸ್ಥಿರತೆಗೂ ಕಾರಣ ಆಗೋ ಅಪಾಯ ಇರುತ್ತೆ. ಹಾಗಾಗಿ Rahul Gandhi ಗೆ ಈ ಐಡಿಯಾವನ್ನು ಯಾರು ಕೊಟ್ಟರೂ ಗೊತ್ತಿಲ್ಲ. ಹಾಗಂತ ಸ್ನೇಹಿತರೆ, ದೇಶದಲ್ಲಿ ಅಸಮಾನತೆ ಇಲ್ವಾ? ಖಂಡಿತ ಇದೆ. ವರ್ಲ್ಡ್ ಇನ್ಇಕ್ವಾಲಿಟಿ 2022 ರಿಪೋರ್ಟ್ ಪ್ರಕಾರ ಭಾರತದ ಟಾಪ್ 1% ಶ್ರೀಮಂತರ ಬಳಿ ಭಾರತದ 53% ಸಂಪತ್ತಿದೆ. ಅಲ್ಲದೆ ಟಾಪ್ 10 ಶ್ರೀಮಂತರ ಬಳಿ ಭಾರತದ 77% ಸಂಪತ್ತಿದೆ. ಬಾಟಮ್ 50% ಜನರ ಬಳಿ ಕೇವಲ 4.1% ಸಂಪತ್ತಿದೆ.
ಆದರೆ ಇದಕ್ಕೆ ಪರಿಹಾರ Rahul Gandhi ಯ ಮೆಥಡ್ ಅಲ್ಲ. ಜಗತ್ತಿನ ಯಾವುದೇ ಮೂಲೆಗೆ ಹೋದರೂ ಕೂಡ ನಾವು Rahul Gandhi ಯ ಮೆಥಡನ್ನು ಫಾಲೋ ಮಾಡಿದ ರಾಷ್ಟ್ರಗಳು ಅಟ್ಟರ್ ಫ್ಲಾಪ್ ಆಗಿವೆ. ಇವತ್ತು ಜಗತ್ತಲ್ಲಿ ಯಾವೆಲ್ಲ ರಾಷ್ಟ್ರಗಳು ಸಿರಿವಂತ ರಾಷ್ಟ್ರಗಳಾಗಿವೆ, ಶ್ರೀಮಂತ ರಾಷ್ಟ್ರಗಳಾಗಿವೆ ಅಥವಾ ಶ್ರೀಮಂತಿಕೆಯ ದಾರಿಯಲ್ಲಿ ಸಾಗ್ತಾ ಇವೆ, ಆ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಓಪನ್ ಮಾರ್ಕೆಟ್ ಮತ್ತು ಬಂಡವಾಳಶಾಹಿ ಮೆಥಡನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಈಗಿರೋ ಟ್ಯಾಕ್ಸೇಷನ್ ಸಿಸ್ಟಮ್ ಏನಿದೆ ಅದು ಕೂಡ ಸಂಪತ್ತಿನ ಮರುಹಂಚಿಕೆನೇ, ಆದರೆ ಇನ್ನಷ್ಟು ಎಫೆಕ್ಟಿವ್ ಆಗಿ ಮಾಡಬೇಕು ಅಷ್ಟೇ. ಸಂಪತ್ತಿನ ಮರುಹಂಚಿಕೆಗೋಸ್ಕರ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿಕೊಂಡು 30% 40% ಲೂಟಿ ಮಾಡಿ ಪ್ರತಿ ರೂಪಾಯಲ್ಲೂ 60 ಪೈಸೆ ಮಾತ್ರ ನೀವು ಗ್ರೌಂಡಲ್ಲಿ ಜನರಿಗೆ ಖರ್ಚು ಮಾಡಿ 40 ಪೈಸೆ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಹೊಡೆದು ನುಂಗಿದ್ರೆ ಆವಾಗ ಯಾವ Wealth Redistribution ಕೂಡ ವರ್ಕ್ ಆಗೋದಿಲ್ಲ. ಈಗಿರೋ ಸಿಸ್ಟಮಲ್ಲೇ ಸುಧಾರಣೆ ಮಾಡಬೇಕು ಮತ್ತು ಮತ್ತಷ್ಟು ಎಫೆಕ್ಟಿವ್ ಆಗಿ ಸರ್ಕಾರದ ಯೋಜನೆಗಳು ಸೊಸೈಟಿಗೆ, ದೇಶಕ್ಕೆ, ರಾಜ್ಯಕ್ಕೆ, ಜನರಿಗೆ ತಲುಪೋ ರೀತಿ ಆಗಬೇಕು. ಜೊತೆಗೆ ಆ ಯೋಜನೆಗಳು ಈಗಿರೋ ಬಡವರನ್ನು ನಿಧಾನಕ್ಕೆ ಮಧ್ಯಮ ವರ್ಗಕ್ಕೆ ತರೋ ರೀತಿ ಇರಬೇಕು. ಮಧ್ಯಮ ವರ್ಗವನ್ನು ನಿಧಾನಕ್ಕೆ ಮೇಲ್ ಮಧ್ಯಮ ವರ್ಗಕ್ಕೆ ತರೋ ರೀತಿ ಇರಬೇಕು. ಮೇಲ್ ಮಧ್ಯಮ ವರ್ಗವನ್ನು ನಿಧಾನಕ್ಕೆ ಶ್ರೀಮಂತರನ್ನಾಗಿ ಮಾಡೋ ಥರ ಇರಬೇಕು. ಇದೊಂದು ನಿರಂತರವಾದ ಪ್ರಕ್ರಿಯೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.